ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರೈತಂಗೆ ದುಡ್ಡಿಲ್ಲ ಅಂದರೂ ಇರ್ಬೋದು, ಆದರೆ ನೀರಂತೂ ಅವಶ್ಯಕತೆ ಬೇಕೇ ಬೇಕು. ಸ್ವಾವಲಂಬಿಯಾಗಿ ಬದುಕಬೇಕು ಅಂದರೆ ರೈತಂಗೆ, ಅಂದರೆ ಇವಾಗ ಆಲ್ರೆಡಿ ತೋಟ ಇರೋರಿಗೆ ನೀರು ಬೇಕೇ ಬೇಕು. ನೋಡಿ, ನಾನು ಹೋದ ವರ್ಷ ಒಂದು ಬೋರ್ ಹಾಕ್ಸಿದ್ದೆ, ಆರುನೂರ ಹತ್ತು ಅಡಿ ಆಗಿತ್ತು. ಆರುನೂರ ಹತ್ತು ಅಡಿಗೆ ಒಳ್ಳೆ ನೀರು ಬಿದ್ದಿತ್ತು. ನೂರ ತೊಂಬತ್ತು ಅಡಿಯಿಂದಲೂ ಒಳ್ಳೆ ನೀರು ಸಿಕ್ಕಿತ್ತು, ಚೆನ್ನಾಗಿ ಬರ್ತಾಯಿತ್ತು ನೀರೆಲ್ಲ. ಮೂರು ಮೂರು ಗ್ಯಾಪ್ ಇದ್ದು, ನೂರ ತೊಂಬತ್ತು ಅಡಿಗೊಂದು, ನಾನ್ನೂರು ಅಡಿಗೊಂದು, ನಾಲ್ಕು ಗ್ಯಾಪು, ಐನೂರು ಅಡಿಗೊಂದು, ಐನೂರು ಚಿಲ್ಲರೆ ಒಂದು, ಐನೂರ ತೊಂಬತ್ತು ಅಡಿಗೇನೋ ಒಂದು ಬಿತ್ತು. ಅದಾದಮೇಲೆ ಒಂದು ಇಪ್ಪತ್ತಡಿ ಕೊರೆದ್ರು, ಕೊರೆಯೋಕ್ಕಾಗಲ್ಲ ಕಣಪ್ಪ ಇನ್ನು ಅಂತ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ರು. ಸರಿ ಆಯಿತು ಅಂದ್ಬಿಟ್ಟು ಸಮಸ್ಯೆಗಳು ಹೆಂಗೆ ಶುರುವಾಗ್ತವೆ ಅಂದ್ರೆ ನೋಡಿ, ನಾನು ಅದನ್ನು ಎತ್ತಿಸಿದ್ದೆ ಬೇಡ ಅಂತ ಅಂದ್ಬಿಟ್ಟು, ಆಯಿತು ಕೊರೆದಿದ್ದೆಲ್ಲ ಆಯಿತು ಅಂತ ಅಂದ್ಬಿಟ್ಟು ಎತ್ತಿಸ್ವಿ. ಬಟ್ ಮೋಟ್ರ್ ಬಿಡೋಕೆ ಹೋದಾಗ ನಾವು ಒಂದ್ಸಲ ಕ್ಯಾಮ್ರಾ ಬಿಡಿಸಿದ್ವಿ. ಈ ಬೋರ್ವೆಲ್ ಸ್ಕ್ಯಾನಿಂಗ್ ಅಂತ ಏನು ಹೇಳ್ತಾರೆ ಅದನ್ನು ಕ್ಯಾಮ್ರಾ ಬಿಡಿಸಿದ್ವಿ. ಆ ಕ್ಯಾಮ್ರಾದಲ್ಲಿ ಗೊತ್ತಾಯಿತು ನಾನ್ನೂರು ಅಡಿ ಒಳಗೆ ಒಂದು ಲೂಸ್ ಗ್ಯಾಪ್ ಸಿಕ್ಕಿದೆ ಅಂದ್ಬಿಟ್ಟು. ಆ ಲೂಸ್ ಗ್ಯಾಪ್ನ ಏನೂ ಮಾಡೋಕ್ಕಾಗಲ್ಲ ಈಗ. ನೋಡಿ, ಅದು ಸ್ಕ್ಯಾನಿಂಗ್ ಮಾಡಿರೋದೊಂದು ವಿಡಿಯೋ ಇದೆ, ಹಾಕ್ತೀನಿ ನೆಕ್ಸ್ಟು. ನೋಡಿ, ಇದು ಸ್ಕ್ಯಾನಿಂಗ್ ಮಾಡಿರೋಕ್ಕಂಥ ವಿಡಿಯೋ. ನಾನ್ನೂರು ಅಡಿಗೆ ಒಂದು ಲೂಸ್ ಗ್ಯಾಪ್ ಬಂದಿದೆ ನೋಡಿ. ನೋಡಿ, ಇದು ಫುಲ್ ಆ ಜಾಗದಲ್ಲಿ ನಾನ್ನೂರು ಅಡಿಗೆ ಹೋಲ್ ಮುಚ್ಕೊಂಡೇ ಬಿಟ್ಟಿದೆ ನೋಡಿ. ಈ ಥರ ಸಣ್ಣ ಸಣ್ಣ ಕಲ್ಲುಗಳು. ಆ ಗ್ಯಾಪು ನಾನ್ನೂರು ಅಡಿ ಗ್ಯಾಪ್ ಸಿಕ್ತಾಗಲೇ ಗೊತ್ತಾಯಿತು ಇದು ಬೋರ್ಡ್ರಸ್ ಬಂದೈತೆ ಇಲ್ಲಿ ಅಂತ ಅಂದ್ಬಿಟ್ಟು. ಬಟ್ ಈಗ ಅದನ್ನು ಉರುಪ್ಸಿರು ಕೂಡ ಅಕ್ಕಪಕ್ಕ ಎಲ್ಲ ತುಂಬ ಇನ್ನೂ ಲೂಸ್ ಆಗ್ತವೆ ನೋಡಿ. ರೈತ ಏನೋ ಒಂದು ಮಾಡೋಕ್ಕೋದ್ರೆ, ಕಷ್ಟಪಟ್ಟು ಏನೋ ಒಂದು ಮಾಡೋಕ್ಕೋದ್ರೆ ಈ ಥರದ ಒಂದೊಂದು ಸಮಸ್ಯೆ ಆಗ್ತವೆ. ಸೊ ಆದರೂ ಇವಾಗ ಏನು ಮಾಡಿದ್ದೀವಿ ಅಂದರೆ, ಇದ್ರ ಮೇಲೆ ಅಲ್ಲಿಗೆ ಟೋಟಲ್ ಹದಿನಾರು ಲಂತ್ ಬಿಟ್ಟಿದ್ದೀವಿ. ಇಲ್ಲಿಗನ ಹೋಗಿಲ್ಲ ಇನ್ನು. ಮುನ್ನೂರ ಇಪ್ಪತ್ತಡಿಗೆ ಮೋಟ್ರ್ ಪಂಪು ಹೋಗಿದ್ದಾವೆ. ನೀರು ಚೆನ್ನಾಗಿ ಬರ್ತೈತೆ, ಏನು ಸದ್ಯಕ್ಕೇನು ಸಮಸ್ಯೆ ಇಲ್ಲ, ಹೊಡ್ಕೋಬೋದು ನೀರನ್ನ. ಬಟ್ ನೀರೇನಾದರೂ ಕಮ್ಮಿ ಆಗ್ತಾ ಒಂದು ಲೆಂತ್ ಬಿಡಬೇಕು ಅಂದರೆ ಆವಾಗ ಶುರುವಾಗುತ್ತೆ ಪ್ರಾಬ್ಲಮ್ಮು.
ಯಾಕೆಂದರೆ ಇಲ್ಲಿ ಮೋಟ್ರ್ ಬಿಟ್ರೂ ತಿರ್ಗಾ ಮತ್ತೆ ವಾಪಸ್ ಎತ್ಬೇಕಾದ್ರೆ ಸಮಸ್ಯೆಗಳು ಸಿಗಾಕ್ಯಂತವೆ. ನೋಡಿ, ಈ ಥರದ್ದು ಪ್ರಾಬ್ಲಮ್ಗಳು. ನೀವು ಇನ್ನೊಂದು ಏನಂದರೆ, ರೈತರುಗಳು ಯಾರೇ ಬೋರ್ ಕೊರೆಸ್ರಿ ಕೊರೆಸ್ಲಿ ಫಸ್ಟು ಮೋಟ್ರ್ ಬಿಡೋದ್ಕಿಂತ ಮುಂಚೆ ಒಂದು ಸಲ ಕ್ಯಾಮ್ರಾ ಬಿಡಿಸಿ, ನಿಮಗೆ ಅದರದ್ದು ಫುಲ್ಲು ವ್ಯೂ ಸಿಕ್ಬಿಡುತ್ತೆ. ಹೋಲು ಕ್ಲಿಯರಾಗಿ ಐತಾ ಅಥವಾ ಯಾವ್ಯಾವ ಗ್ಯಾಪಲ್ಲಿ ಎಷ್ಟೆಷ್ಟು ನೀರು ಬರ್ತೈತೆ ಮತ್ತು ಎಷ್ಟಡಿವರೆಗೂ ನೀರಿದೆ ಅಂತ ಅಂದ್ಬಿಟ್ಟು ನಿಮಗೊಂದು ಕರೆಕ್ಟು ಪಿಕ್ಚರ್ ಸಿಕ್ಬಿಡುತ್ತೆ. ಒಂದ್ಸಲ ಸ್ಕ್ಯಾನಿಂಗ್ ಮಾಡಿಸಿ, ಈ ಥರ ಬೋರ್ವೆಲ್ ಕ್ಯಾಮ್ರಾ ಬಿಡಿಸಿ ಬಿಡಿಸ್ಬಿಟ್ಟು ನೀವು ಅದಾದಮೇಲೆ ಮೋಟ್ರ್ ಪಂಪು ಎಷ್ಟು ಎಚ್ ಪಿ ಬೇಕು ಅದ್ರ ಮೇಲೆ ನೀವು ಡಿಪೆಂಡ್ ಮಾಡ್ಕೊಂಡು ತಗೊಂಬರ್ರಿ. ಫಸ್ಟೇ ನೀವು ಕ್ಯಾಮ್ರಾ ಬಿಡಿಸ್ದಲೇ ಫಸ್ಟೇ ನೀವು ಮೋಟ್ರ್ ಪಂಪು ಬಿಡೋಕ್ಕೋದ್ರೆ ಈ ಥರ ಸಮಸ್ಯೆಗಳಾದಾಗ, ಈ ಥರ ಸಮಸ್ಯೆಗಳಿದ್ದರೆ ಮುಂದೆ ತುಂಬ ಪ್ರಾಬ್ಲಮ್ ಆಗ್ತವೆ. ಆವಾಗ ತುಂಬ ಖರ್ಚು ಮಾಡೋದಕ್ಕಿಂತ ಆದಷ್ಟು ಈಗಲೇ ಮುಂಜಾಗ್ರತವಾಗಿ ನೋಡ್ಕೊಂಡು ನೀವು ಕ್ಯಾಮ್ರಾಗಳ್ನ ಬಿಡಿಸ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೋಡಿ, ನಾವು ಆದರೂ ಹದಿನಾರು ಲೆಂತ್ ಬಿಟ್ಟಿದ್ದೀವಿ. ಹದಿನಾರು ಲೆಂತಲ್ಲಿ ಈ ಥರ ನೀರು ಬತ್ತೈತೆ. ನೋಡಿ, ಈ ಥರ ಬರ್ತೈತೆ ನೀರು. ಏನು ಸಮಸ್ಯೆ ಇಲ್ಲ. ಬೇಸಿಗೆ ಬಂತು ಅಂದರೆ ಏಪ್ರಿಲ್ಲು ಮೇ ತಿಂಗಳಲ್ಲಿ ಸ್ವಲ್ಪ ಒಂಚೂರು ಪ್ರಾಬ್ಲಮ್ ಆಗುತ್ತೆ.